ಬಿಜೆಪಿ ಪಾಳೆಯದಲ್ಲಿ ಶುರುವಾಗುತ್ತಾ ಕ್ರಾಂತಿ. ಬೆಂಗಳೂರಿನಲ್ಲಿ ಬಿಜೆಪಿ ರೆಬೆಲ್ಸ್ ಬಣದಿಂದ ಮೀಟಿಂಗ್. ಹಾಗಾದ್ರೆ ಬಿಜೆಪಿ ಪಾಳೆಯದಲ್ಲಿ ಕ್ರಾಂತಿ ಶುರುವಾಗುತ್ತಾ? ಬೆಂಗಳೂರಿನಲ್ಲಿ ಬಿಜೆಪಿ ರೆಬೆಲ್ಸ್ ಬಣದಿಂದ ಮೀಟಿಂಗ್ ಆಗಿದೆ. ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ. ಶಾಸಕರಾದ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಕೂಡ ಈ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ರು. ಉಚ್ಚಾಟನೆ ಬಳಿಕ ರೆಬೆಲ್ಸ್ ಬಣದಲ್ಲಿ ಕಂಡಂತಹ ಯತ್ನಾಳ್, ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವಂತಹ ಯತ್ನಾಳ್, ಮತ್ತೆ ರೆಬೆಲ್ಸ್ ಬಣ ಸೇರಿದ ಬಸನಗೌಡ ಯತ್ನಾಳ್. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮಾಡದಂತೆ ಹೈಕಮಾಂಡ್ಗೆ ಸಂದೇಶ. ರೆಬೆಲ್ಸ್ ಬಣದ ಮೂಲಕ ಮತ್ತೆ ಹೈಕಮಾಂಡ್ಗೆ ಒತ್ತಾಯವನ್ನ ಮಾಡಲಾಗ್ತಿದ್ಯಾ? ಹಾಗಾದ್ರೆ ಈಗ ಬಿಜೆಪಿ ಪಾಳ್ಯದಲ್ಲಿ ಮತ್ತೆ ಕ್ರಾಂತಿ ಶುರುವಾಗುತ್ತೆ. ಈಗ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಈಗ ಬಿಜೆಪಿ ಪಾಳ್ಯದಲ್ಲಿ ಮತ್ತೆ ಹೊಸದಾಗಿ ಕ್ರಾಂತಿ ಏನಾದ್ರೂ ಶುರುವಾಗುತ್ತೆ. ಹಾಗಾದ್ರೆ ಯಾವುದ್ರ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಎಲ್ಲರೂ ಕೂಡ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆಯನ್ನ ಸೇರಿರುವಂತದ್ದು. ಹಾಗಾದ್ರೆ ಯಾವ ವಿಚಾರವನ್ನ ಇಟ್ಕೊಂಡು ಸಭೆಯನ್ನ ಮಾಡಿದ್ರು ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಆ ಮೀಟಿಂಗ್ ನಲ್ಲಿ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಕೂಡ ಇದ್ರು, ಯತ್ನಾಳ್ ಕೂಡ ಭಾಗಿಯಾಗಿದ್ರು. ಈಗ ಉಚ್ಚಾಟನೆ ಬಳಿಕ ರೆಬೆಲ್ಸ್ ಬಣದಲ್ಲಿ ಕಾಣಿಸಿಕೊಂಡಿದ್ದಾರೆ ಯತ್ನಾಳ್. ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವಂತಹ ಯತ್ನಾಳ್, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮಾಡದಂತೆ ಹೈಕಮಾಂಡ್ಗೆ ಸಂದೇಶ. ರೆಬೆಲ್ಸ್ ಬಣದ ಮೂಲಕ ಮತ್ತೆ ಹೈಕಮಾಂಡ್ಗೆ ಏನಾದ್ರೂ ಒತ್ತಾಯವನ್ನ ಮಾಡ್ಲಾಗ್ತಾ ಇದ್ಯಾ? ಹಾಗಾದ್ರೆ ಬಿಜೆಪಿ ಪಾಳೆಯದಲ್ಲಿ ಕ್ರಾಂತಿ ಶುರುವಾಗುತ್ತಾ? ಈಗ ಬೆಂಗಳೂರಿನಲ್ಲಿ ಬಿಜೆಪಿ ರೆಬೆಲ್ಸ್ ಬಣದಿಂದ ಮೀಟಿಂಗ್ ಕೂಡ ಆಗಿದೆ. ಹಾಗಾದ್ರೆ ಆ ಮೀಟಿಂಗ್ ನಲ್ಲಿ ಯಾವ್ದ್ರ ಬಗ್ಗೆ ಚರ್ಚೆ ಆಗಿರ್ಬೋದು, ಯಾಕೆ ಶಾಸಕರು ಎಲ್ಲರ ಜೊತೆ ಸೇರ್ಬಿಟ್ಟು ಮೀಟಿಂಗ್ ಅನ್ನ ಮಾಡಿದ್ದಾರೆ ಅನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಆ ಮೀಟಿಂಗ್ ನಲ್ಲಿ ಉಚ್ಚಾಟನೆ ಆಗಿರುವಂತಹ ಯತ್ನಾಳ್ ಕೂಡ ಕಾಣಿಸಿಕೊಂಡಿದ್ದಾರೆ. ಹಾಗಾದ್ರೆ ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡಿರ್ಬೋದು ಆ ಮೀಟಿಂಗ್ ನಲ್ಲಿ ಅನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಹಾಗಾದ್ರೆ ಬಿಜೆಪಿ ಪಾಳೆಯದಲ್ಲಿ ಮತ್ತೆ ಕ್ರಾಂತಿ ಏನಾದ್ರೂ ಶುರುವಾಗುತ್ತಾ ಎನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇರುವಂತ. ಅಂದ್ರೆ ಕಾಂಗ್ರೆಸ್ ನಲ್ಲಿ ನೋಡಿದ್ರೆ ನವೆಂಬರ್ ಕ್ರಾಂತಿ ಅನ್ನುವಂತ ಸದ್ದು ಕೇಳ್ತಾ ಇದೆ. ಈಗ ನೋಡಿದ್ರೆ ಈಗ ಬಿಜೆಪಿ ಪಾಳೆಯದಲ್ಲಿ ಮತ್ತೆ ಏನಾದ್ರೂ ಕ್ರಾಂತಿ ಶುರುವಾಗುತ್ತಾ ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ಕೂಡ ಆಗಿದೆ. ಆ ಸಭೆಯಲ್ಲಿ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಕೂಡ ಇದ್ರು, ಯತ್ನಾಳ್ ಕೂಡ ಭಾಗಿಯಾಗಿದ್ರು. ಈಗ ಉಚ್ಚಾಟನೆ ಆಗಿದ್ದಂತಹ ರೆಬೆಲ್ಸ್ ಬಣದಲ್ಲಿ ಮತ್ತೆ ಕಾಣಿಸ್ಕೊಂಡಿದ್ದಾರೆ ಯತ್ನಾಳ್ ಅವರು. ಹಾಗಾದ್ರೆ ಯಾವ್ದ್ರ ಬಗ್ಗೆ ಚರ್ಚೆ ಮಾಡಿರ್ಬೋದು ಅವರೆಲ್ಲ ಕೂಡ ಅಂತ ಹೇಳಿ ಆ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಈಗ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ನವೆಂಬರ್ ಕ್ರಾಂತಿ ಎನ್ನುವ ಕೂಗು ಕೇಳ್ತಾ ಇದೆ. ಹಾಗಾದ್ರೆ ಬಿಜೆಪಿನಲ್ಲಿ ಇನ್ಯಾವ ಕ್ರಾಂತಿ ಶುರುವಾಗುತ್ತೆ ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಮತ್ತೆ ರೆಬೆಲ್ಸ್ ಬಣ ಸೇರಿದಂತಹ ಯತ್ನಾಳ್ ರೆಬೆಲ್ಸ್ ಬಣದ ಮೂಲಕ ಮತ್ತೆ ಹೈಕಮಾಂಡ್ಗೆ ಏನಾದ್ರೂ ಒತ್ತಾಯವನ್ನು ಮಾಡ್ಲಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಾದ್ರೆ ಬಿಜೆಪಿ ಪಾಳೆಯದಲ್ಲಿ ಕ್ರಾಂತಿ ಶುರುವಾಗುವಂತಹ ಲಕ್ಷಣಗಳೇನಾದ್ರೂ ಕಾಣ್ತಾ ಇದೆಯಾ? ಯಾಕೆ ಅಂತ ಹೇಳಿದ್ರೆ ಅವರು ಮೀಟಿಂಗ್ ಸೇರಿರೋದು ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ, ಶಾಸಕ ಯತ್ನಾಳ್ ಜೊತೆಗೆ ರಮೇಶ್ ಜಾರಕಿಹೊಳಿ ಜಾರಕಿಹೊಳಿ ಕೂಡ ಇದ್ದಾರೆ. ಅವರೆಲ್ಲ ಸೇರ್ಕೊಂಡು ಮೀಟಿಂಗ್ ಮಾಡಿರೋದ್ರಿಂದ ಹಾಗಾದ್ರೆ ಬಿಜೆಪಿಯಲ್ಲಿ ಏನಾದ್ರೂ ಕ್ರಾಂತಿ ಶುರುವಾಗುತ್ತಾ ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ರೆಬೆಲ್ಸ್ ಬಣದ ಮೂಲಕ ಮತ್ತೆ ಹೈಕಮಾಂಡ್ಗೆ ಏನಾದ್ರೂ ಒತ್ತಾಯವನ್ನ ಮಾಡ್ಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈಗ ನೋಡಿದ್ರೆ ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವಂತಹ ಯತ್ನಾಳ್ ಆ ಮೀಟಿಂಗ್ ನಲ್ಲಿ ಭಾಗಿಯಾಗಿರೋದ್ರಿಂದ ಹಾಗಾದ್ರೆ ಯತ್ನಾಳ್ ಅವರು ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ಒಂದ್ ಕಡೆ ನೋಡಿದ್ರೆ ಅವರು ಉಚ್ಚಾಟನೆ ಕೂಡ ಆಗಿರುವಂತದ್ದು. ಹಾಗಾದ್ರೆ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಮೀಟಿಂಗ್ ಮಾಡಿದಾರಲ್ಲ, ಹಾಗಾದ್ರೆ ಏನಾದ್ರು ಕ್ರಾಂತಿ ಬಗ್ಗೆ ಏನಾದ್ರು ಚರ್ಚೆ ಮಾಡ್ಲಾಗ್ತಾ ಇದೆಯಾ ಅಥವಾ ರೆಬೆಲ್ಸ್ ಬಣದ ಮೂಲಕ ಮತ್ತೆ ಹೈಕಮಾಂಡ್ಗೆ ಏನಾದ್ರು ಒತ್ತಾಯ ಮಾಡ್ಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು.